rahul gandhi तक मेरी आवाज पहुंचे तो कान खोलकर सुन लो, मैदान तुम चुनो, कार्यकर्ता हम देंगे। आओ तुम्हारे दस साल और मोदी के दस साल के बीच में।
ದೇಶದಾದ್ಯಂತ ಯಾವ್ಯಾವೆಲ್ಲ ಹೈ ವೋಲ್ಟೇಜ್ ಕ್ಷೇತ್ರಗಳು ಇವೆ ಅನ್ನೋದನ್ನ ನಿಮ್ಮ ಮುಂದೆ ನೋಡ್ತಾ ಹೋಗೋದಾದ್ರೆ, ಕೇರಳದಲ್ಲಿ ವಯನಾಡ್ ಮತ್ತೊಮ್ಮೆ ಹೈ ವೋಲ್ಟೇಜ್ ಕ್ಷೇತ್ರ ಆಗುತ್ತೆ. ಯಾಕಂದ್ರೆ ಇಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂಥದ್ದು congress, rahul gandhi congress ನ ಅಧ್ಯಕ್ಷರಾಗಿದ್ದಂಥವ್ರು. ದೇಶಾದ್ಯಂತ ಭಾರತ್ ಜೋಡೋ ಯಾತ್ರೆಯನ್ನು ಕಾಶ್ಮೀರದಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಮಣಿಪುರದಿಂದ ಈ ಕಡೆ ಮಹಾರಾಷ್ಟ್ರವರೆಗೂ ಕೂಡ ಮಾಡಿದಂಥವ್ರು. rahul gandhi ವಯನಾಡಿಂದ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ವಯನಾಡಲ್ಲಿ ಮತ್ತೊಮ್ಮೆ rahul gandhi ಸುಲಭವಾಗಿ ಗೆದ್ದು ಬಿಡ್ತಾರಾ ಅಥವಾ ಈ ಬಾರಿ ಪೈಪೋಟಿ ಏನಾದರೂ ಇರುತ್ತಾ ಅನ್ನುವಂಥ ವಿಶ್ಲೇಷಣೆಗಳು ಈಗ ಚರ್ಚೆಗಳು ಶುರುವಾಗ್ತಾ ಇವೆ. ವಯನಾಡ್ ಕ್ಷೇತ್ರದಲ್ಲಿ rahul gandhi ಗೆದ್ಕೊಂಡು ಬಂದರು, ಯಾಕೆಂದ್ರೆ ರಾಹುಲ್ಗೆ ಬೇಕಾದಂಥ ವಾತಾವರಣ ಅಲ್ಲಿತ್ತು. ಅಮೇಥಿಯಲ್ಲಿ ಸೋಲ್ತೀನಿ ಅಂತ ಗೊತ್ತಾದ ಕೂಡಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ rahul gandhi ಸೀದಾ ಹೋಗಿದ್ದು ವಯನಾಡ್ಗೆ. ಇದು ವೇಣುಗೋಪಾಲ್ ಅವರ ಸ್ನೇಹ, ಹಾಗೇನೆ congress ನ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ ಆಗಿರೋದ್ರಿಂದ ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಒಂದು ಸೇಫ್ ಆದಂಥ ಕ್ಷೇತ್ರವನ್ನು ಕೊಟ್ಟರು. ಕರ್ನಾಟಕದ ರಾಜಕೀಯ ಆಗ್ಬೋದು ಅಥವಾ ಯಾವುದೇ ರಾಜಕೀಯ ವಿಚಾರಗಳು ಬಂದಾಗ ಕೇರಳದ ವೇಣುಗೋಪಾಲ್ ಕಳೆದ ಬಾರಿ ಕರ್ನಾಟಕದ ಉಸ್ತುವಾರಿ ಆಗಿದ್ರು. ಸುರ್ಜೇವಾಲಾ ಅವರಿಗಿಂತ ಹಿಂದಿನ ಟರ್ಮ್ನಲ್ಲಿ ಉಸ್ತುವಾರಿ ಆಗಿದ್ರು. ಅವ್ರ ಟರ್ಮ್ನಲ್ಲಿ ಕರ್ನಾಟಕದಲ್ಲಿ congress ಸೋತ್ ಹೋಯಿತು. ಆ ಉಸ್ತುವಾರಿ ವೇಣುಗೋಪಾಲ್ ಈಗ ಕರ್ನಾ ದೇಶದ ರಾಜಕೀಯದಲ್ಲಿ congress ನ ಗಾಂಧಿ ಕುಟುಂಬದ ಜೊತೆಗೆ ಬಹಳ ಆಪ್ತರಾಗಿರುವಂಥವ್ರು ವೇಣುಗೋಪಾಲ್. ಹಾಗಾಗಿ ವೇಣುಗೋಪಾಲ್ ಅವರ ಸಹಕಾರದೊಂದಿಗೆ rahul gandhi ಕೇರಳಕ್ಕೆ ಹೋದರು, ವಯನಾಡಿನಲ್ಲಿ ಗೆದ್ರು. ಗೆದ್ದಿದ್ದು ಬಹಳ ದೊಡ್ಡ ಅಂತರ, ನಾಲ್ಕು ಲಕ್ಷಗಳ ಮತದ ನಾಲ್ಕು ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಸುಲಭವಾಗಿ ಗೆದ್ಕೊಂಡ್ಬಿಡ್ತೀನಿ ಅಂತ ಅಲ್ಲಿ ಸ್ಪರ್ಧೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಇನ್ನು ಸದ್ಯ ಇಲ್ಲಿ ಸಿ ಪಿ ಐನಿಂದ ಸಿ ಪಿ ಐನಿಂದ ಅನ್ನಿ ರಾಜ ಅಭ್ಯರ್ಥಿಯಾಗಿ ಘೋಷಣೆ ಆಗಿದ್ದಾರೆ. ಇಲ್ಲಿ bjp ಯಿಂದ ಅಭ್ಯರ್ಥಿ ಯಾರಾಗ್ತಾರೆ ಗೊತ್ತಿಲ್ಲ. ಏನಾದರೂ ಈ ಹೈದರಾಬಾದ್ನಲ್ಲಿ ಅಭ್ಯರ್ಥಿನ ಘೋಷಣೆ ಮಾಡಿದಾರಲ್ಲ ಮಾಧವಿ ಲತಾ, ಆ ಥರದ ಅಭ್ಯರ್ಥಿ ಏನಾದರೂ rahul gandhi ನಿಲ್ಲಿಸಿ ಈಗ rahul gandhi ಕೂಡ ಒಂದಷ್ಟು ಶಾಕ್ ಕೊಡೋದಕ್ಕೆ, ಶೇಕ್ ಮಾಡೋದಕ್ಕೆ bjp ಪ್ರಯತ್ನ ಮಾಡುತ್ತಾ ಗೊತ್ತಿಲ್ಲ. ಕೇರಳದಲ್ಲಿ bjpಗಂತ ಅಭ್ಯರ್ಥಿ ಸಿಗೋದು ಅನುಮಾನ. ಯಾಕಂದ್ರೆ ಯಾಕೆ ಅಸಾದುದ್ದೀನ್ ಓವೈಸಿ ಎದುರು ಮಾಧವಿ ಲತಾ ಅಂತ ಅಭ್ಯರ್ಥಿ ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ, ಸಹಜವಾಗಿ ನಮಗೆಲ್ಲ ಗೊತ್ತು, ದೇಶಾದ್ಯಂತ ಸುತ್ತಿ ಆ ಪಕ್ಷವನ್ನ ಸಂಘಟಿಸಬೇಕಾದಂಥ, ಪಕ್ಷಕ್ಕೆ ಮತಗಳನ್ನು ತಂದುಕೊಡ್ಬೇಕಾದಂಥ ಸ್ಟಾರ್ ಕ್ಯಾಂಪೇನರ್ ಒಬ್ಬ ನಾಯಕ, ಆ ನಾಯಕ ಅಲ್ಲಿ ಆ ಕ್ಷೇತ್ರದಲ್ಲೇ ಉಳ್ಕೊಬಿಟ್ರೆ ಆಗ ಒಂದಷ್ಟು ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡೋಕ್ಕಾಗ್ದೇನೆ, ಆ ಕ್ಷೇತ್ರಗಳಲ್ಲಿ ಮತಗಳು ಸಿಗದೇನೆ ಆ ಪಕ್ಷವನ್ನು ಕಟ್ಟಾಕ್ಬೋದು ಅನ್ನೋ ಕಾರಣಕ್ಕೆ ಯಾರು ಒಬ್ಬ ಸ್ಟಾರ್ ಕ್ಯಾಂಡಿಡೇಟ್ ಇರ್ತಾರೋ, ಯಾರು ಒಬ್ಬ ಆ ಪಕ್ಷದ ಏನು ಒಬ್ಬ ಸ್ಟ್ರಾಂಗೆಸ್ಟ್ ಲೀಡರ್ ಇರ್ತಾರೋ ಆ ಕ್ಷೇತ್ರಕ್ಕೆ ಮತ್ತೊಬ್ಬ ಸ್ಟ್ರಾಂಗೆಸ್ಟ್ ಲೀಡರ್ನ ಹಾಕಿ ಫೈಟ್ ಕೊಡುವಂಥ ಪ್ರಯತ್ನನ ಮಾಡ್ತಾರೆ. ಆದರೆ ಬಿ ಜೆ ಪಿಯದ್ದು ಇಲ್ಲೊಂದು ತಮಾಷೆ ಇದೆ. rahul gandhi ನಮಗೆ ಸ್ಟಾರ್ ಕ್ಯಾಂಪೇನರು, ಅವರು ದೇಶಾದ್ಯಂತ ಪ್ರಚಾರ ಮಾಡ್ಬೇಕು, ಅವ್ರು ಪ್ರಚಾರ ಮಾಡ್ದಲ್ಲೆಲ್ಲ ಬಿ ಜೆ ಪಿ ಗೆಲ್ಲುತ್ತೆ, ಅವ್ರು ಕಾಮಿಡಿ ನೋಡೋದಕ್ಕೆ ಜನ ಬರ್ತಾರೆ ಅನ್ನೋ ತಮಾಷೆನ ಮಾಡ್ತಾರೆ. ಆದರೆ ಇತ್ತೀಚೆಗಿನ ದಿನಗಳಲ್ಲಿ rahul gandhi ಕೂಡ ತುಂಬ ಮೆಚೂರ್ಡ್ ಆಗಿ ಮಾತಾಡ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತೊಂಬತ್ತರಲ್ಲಿ ಇದ್ದಂಥ rahul gandhi ಈಗಿಲ್ಲ, ಸ್ವಲ್ಪ ಮಟ್ಟಿಗೆ ಬದಲಾಗಿದ್ದಾರೆ, ಒಳ್ಳೆಯ ಮಾತುಗಳಲ್ಲಿ ಕೂಡ ಪ್ರಬುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಆ ಥರ ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ rahul gandhi ವಿರುದ್ಧ ಏನಾದರೂ ವಯನಾಡಲ್ಲಿ ಬಿ ಜೆ ಪಿ ಒಬ್ಬ ಪ್ರಬಲ ಅಭ್ಯರ್ಥಿನ ಕಣಕ್ಕಿಳಿಸುತ್ತಾ? ಬಹುತೇಕ ಅನುಮಾನ. ಆದರೂ ಕೂಡ ಈ ಕ್ಷೇತ್ರದಲ್ಲಿ rahul gandhi ಹೇಗೆ ಉತ್ತರ ಪ್ರದೇಶದಿಂದ ಒಂಥರ ಪಲಾಯನ ಮಾಡಿದ್ರು, ಓಡೋಗ್ಬಿಟ್ರು, ಅಲ್ಲಿ ಸೋತೋಗ್ಬಿಡ್ತೀನಿ ಅಂತ ಗೊತ್ತಾಯಿತು, ಸ್ಮೃತಿ ಇರಾನಿ ಗೆದ್ರು. ಈಗಲೂ ಸವಾಲ್ ಹಾಕ್ತಾ ಇದ್ದಾರೆ ಸ್ಮೃತಿ ಇರಾನಿ, ಬನ್ನಿ ನಿಂತ್ಕೊಳ್ಳಿ ನನ್ನ ಮುಂದೆ, ಗೆದ್ದು ತೋರಿಸಿ ನೋಡೋಣ ಮತ್ತೊಮ್ಮೆ ನೀವು ಅಮೇಥಿಲಿ ಅಂತೇಳಿ. ಆದ್ರೆ rahul gandhi ಮನ್ಸು ಮಾಡಲ್ಲ, ವಯನಾಡಲ್ಲಿ ಸೇಫ್ ಆಗಿದ್ದೀನಿ, ಆರಾಮಾಗಿದ್ದೀನಿ, ಹೆಚ್ಚಿನ ಇಲ್ಲಿ ಮತಗಳು ನನಗೆ ನನ್ನ ಪರವಾಗಿದ್ದಾವೆ, congress ಪರವಾದ ಮತಗಳಿದ್ದಾವೆ, ನಾನು ಯಾಕೆ ಸುಮ್ಮನೆ ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿರುವಂಥ ಬಿ ಜೆ ಪಿಯ ಪರವಾದ ಮತಗಳಲ್ಲಿ ಆ ಅಲೆಯಲ್ಲಿ ಕೊಚ್ಚಿ ಹೋಗ್ಬಿಡ್ಲಿ, ಮತ್ತೊಮ್ಮೆ ಯಾಕೆ ಸೋತೋಗ್ಲಿ ಅಂತ ಅವ್ರು ಇಲ್ಲಿಂದ ಸ್ಪರ್ಧೆ ಮಾಡ್ತಾರೆ. ಸದ್ಯ congress ಇದು ಎರಡ್ ಸಾವಿರದ ಹದಿನಾಲ್ಕು ಗೆದ್ದಿದ್ದಂಥ ಕ್ಷೇತ್ರ, ಎಂ ಐ ಶಾನವಾಸ್ ಗೆದ್ದಿದ್ರು, ಅವರ ಕ್ಷೇತ್ರವನ್ನು rahul gandhi ತಗೊಂಡ್ರು. ಸೊ ಗೆದ್ಕೊಂಡು ಬಂದರು ನಾಲ್ಕು ಲಕ್ಷ ದೊಡ್ಡ ಅಂತರದಿಂದ. ಈ ಬಾರಿ ಗೊತ್ತಿಲ್ಲ ವಯನಾಡಲ್ಲಿ ಮತ್ತೊಮ್ಮೆ rahul gandhi ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ, ಹೇಗಿರುತ್ತೆ ಪೈಪೋಟಿ. ಆದರೆ rahul gandhi ಇದ್ದಾರೆ ಅನ್ನೋ ಕಾರಣದಿಂದ ಖಂಡಿತ ಇದು ಒಂದು ಹೈ ವೋಲ್ಟೇಜ್ ಕ್ಷೇತ್ರ. ಆದರೆ ಅವ್ರ ಎದುರು ಯಾರು ನಿಂತ್ಕೋತಾರೆ ಅನ್ನೋದ್ರಲ್ಲಿ ಇನ್ನೂ ವೋಲ್ಟೇಜ್ ಎಷ್ಟರ ಮಟ್ಟಿಗೆ ಹೆಚ್ಚಾಗುತ್ತೆ ಅನ್ನೋದಿರುತ್ತೆ. ಸದ್ಯ rahul gandhi ಪಾಪ ವಯನಾಡಲ್ಲಿ ಆನೆ ದಾಳಿಯಿಂದ ಒಂದಷ್ಟು ಜನ ಪ್ರಾಣ ಕಳ್ಕೊಂಡ್ರು ಅಂತ ಓಡೋಡ್ ಬಂದ್ರು. ಅದು ಬೇಲೂರಿಂದ ಹೋದಂಥ ಆನೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದಿಂದ ಹದಿನೈದು ಲಕ್ಷ ಪರಿಹಾರ ಕೊಟ್ಟರು. ಅದಕ್ಕೆ ಇಲ್ಲಿಂದ ಬಿ ಜೆ ಪಿಯವರೆಲ್ಲ ದೊಡ್ಡ ಪ್ರತಿಭಟನೆ ಶುರು ಮಾಡಿದ್ರು. rahul gandhi ಕ್ಷೇತ್ರ ಅನ್ನೋ ಕಾರಣಕ್ಕೆ ಕರ್ನಾಟಕದಿಂದ ಪರಿಹಾರ ಕೊಡ್ತಾ ಇದ್ರ, ಕರ್ನಾಟಕನ ಎ ಟಿ ಎಂ ಮಾಡ್ಕೊಂಡಿದ್ರೆ, ಎ ಟಿ ಎಂ ಸರ್ಕಾರ ಅಂತ ಹೇಳ್ಬಿಟ್ಟು. ಒಟ್ಟಾರೆ ಕೆಲವೊಂದು ಸಣ್ಣ ಸಣ್ಣ ಎಡವಟ್ಟುಗಳನ್ನ, ಈ ಥರದ ತಪ್ಪುಗಳನ್ನ ಮಾಡ್ಕೊಬಿಟ್ಟು ಒಂದಷ್ಟು ಓಟ್ಗಳನ್ನ ಅವರೇ ಕಳ್ಕೊತಾರೆ ಅಂತ ಅನ್ಸುತ್ತೆ. ಅಂದ್ರೆ ಅಲ್ಲಲ್ಲದೆ ಇದ್ರೂ ಕೂಡ ಬೇರೆ congress ವಿಧಾನಸಭಾ ಚುನಾವಣೆಯಲ್ಲಾಗ್ಲಿ ಇಲ್ಲ ಲೋಕಸಭೆಯಲ್ಲಾಗ್ಲಿ ಪದೇ ಪದೇ ಎಡವಟ್ಟು ಮಾಡುತ್ತೆ. ಒಟ್ಟಾರೆ ವಯನಾಡ್ ಕ್ಷೇತ್ರದಲ್ಲಿ rahul gandhi ಮತ್ತೊಮ್ಮೆ ಕಣಕ್ಕಿಳಿಯೋದು, ಹಾಗೇನೆ ಅಲ್ಲಿ ಗೆಲ್ಲೋದು ಬಹುತೇಕ ಖಚಿತ ಅಂತ ಹೇಳ್ಬೋದು. ಯಾಕೆಂದ್ರೆ ಅಲ್ಲಿ ಅವರಿಗೆ ಪ್ರಬಲ ಪ್ರತಿಸ್ಪರ್ಧೆ ಇಲ್ಲ. ಅದು ಸಿ ಪಿ ಐ ಆಗಲಿ ಸಿ ಪಿ ಎಂ ಆಗಲಿ ಅದೊಂಥರ congress ಒಂಥರ ಮಿತ್ರ ಪಕ್ಷಗಳಿದ್ದಂಗೆ ಅವರೇ ಬಿಟ್ಕೊಟ್ಬಿಡ್ತಾರೆ. ಹಾಗಾಗಿ ವಯನಾಡ್ rahul gandhi ಇರೋದ್ರಿಂದ ಹೈ ವೋಲ್ಟೇಜ್ ಕ್ಷೇತ್ರ. ನೋಡೋಣ, ಈ ಬಾರಿ ಮತ್ತೊಮ್ಮೆ rahul gandhi ಗೆಲ್ತಾರೆ, ಲೋಕಸಭೆಯಲ್ಲಿ ಇರ್ತಾರೆ, ಒಂದು ಪ್ರಬಲ ಪ್ರತಿಪಕ್ಷವಾಗಿ congress ಕಾಣಿಸ್ಕೊಳ್ಳುತ್ತಾ ನೋಡಬೇಕು. ಸದ್ಯ ಇದು ವಯನಾಡ್ ಕ್ಷೇತ್ರದ ಲೆಕ್ಕಾಚಾರ.